ಏನು ಸರ್ ಇದು ಹಾರ? ರೀ, ಮಲ್ಲಿಗೆ ಇದು.
ಎಲ್ಲಿ ಹೋಗ್ತೀಯಾ? ಎಲ್ಲಿ ಹೋಗ್ತೀಯ? ಇಲ್ಲಿ ಬಾ.
ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸ ದಯ ಮಾಡಿಸಮ್ಮ. ಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ನಮ್ಮ ಪ್ರೇಮದಿಂದ ನೋಡಮ್ಮ. ಶುಕ್ರವಾರವು ಪೂಜಾ ಸಮಯವು, ಶುಕ್ರವಾರವು ಪೂಜಾ ಸಮಯವು, ನೀ ಬರದೆ ಸುಖ ಶಾಂತಿ ಕಾಣೆವು. ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ.
ವೀಕ್ಷಕರೇ, Janamatha ವಾಹಿನಿಗೆ ಸ್ವಾಗತ. ದಿವ್ಯ ಕ್ಷೇತ್ರ ದರ್ಶನದ ಈ ಒಂದು ಒಂದು ಎಪಿಸೋಡಲ್ಲಿ ನಾವಿವತ್ತು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಮಹಾಲಕ್ಷ್ಮಿಯ ದೇವಸ್ಥಾನದ ಪರಿಚಯವನ್ನು ನಿಮಗೆ ಮಾಡಿಕೊಡೋದಕ್ಕೆ ನಾವು ಇವತ್ತು ಬಂದಿದ್ದೇವೆ. ಮಹಾಲಕ್ಷ್ಮಿ ಎಲ್ರಿಗೂ ಬೇಕು. ಅಷ್ಟೈಶ್ವರ್ಯಗಳನ್ನು ಕೊಡ್ತಕ್ಕಂಥ ಮಹಾಲಕ್ಷ್ಮಿಯ ಒಂದು ದರ್ಶನಕ್ಕೋಸ್ಕರ ನಾವಿವತ್ತು ಬಂದಿದ್ದೇವೆ. ಗೊರವನಹಳ್ಳಿಯ ಮಹಾಕ್ಷೇತ್ರವಾಗಿರ್ತಕ್ಕಂಥ ಮಹಾಲಕ್ಷ್ಮಿ ದೇವಸ್ಥಾನ ಸುಮಾರು ಸಾವಿರದ ಒಂಬೈನೂರನೇ ಇಸ್ವಿನಲ್ಲಿ ಈ ಒಂದು ಪ್ರದೇಶದಲ್ಲಿ ಒಬ್ಬ ಹಸು ಮೇಯಿಸ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಅಬ್ಬಯ್ಯ ಅಂತಕ್ಕಂಥ ಅಬ್ಬಯ್ಯ ರಾಜು ಅಂತ ಅವನ ಹೆಸರು. ಅವನಿಗೆ ಪ್ರತಿದಿನ ಆ ಗೋಪಾಲನೆಯನ್ನು ಮಾಡಿ ಸಂಜೆ ಕೈಕಾಲನ್ನು ತೆಗೆದು ತೊಳೆದುಕೊಂಡು ಆ ಒಂದು ಕೆರೆಯಲ್ಲಿ ಕೈಕಾಲು ತೊಳಿಬೇಕಾದ್ರೆ ಒಂದು ಅಶರೀರವಾಣಿ ಅವನಿಗೆ ಪ್ರಕಟವಾಗುತ್ತೆ. ನಾನು ಇಲ್ಲಿದ್ದೀನಿ, ನನ್ನನ್ನು ಮೇಲೆ ತೆಗೆದುಕೊಂಡು ಹೋಗು ಅಂತಕ್ಕಂಥದ್ದು. ಆ ಅಶರೀರವಾಣಿ ಬೇರೆ ಯಾರೂ ಅಲ್ಲ, ಮಹಾಲಕ್ಷ್ಮಿ ಸ್ವರೂಪದಲ್ಲಾಗಿರ್ತಕ್ಕಂಥ ಉದ್ಭವ ಮೂರ್ತಿ. ಆ ಅಬ್ಬಯ್ಯ ಏನು ಮಾಡ್ತಾನೆ, ಅವರ ತಾಯಿಯನ್ನು ಕೇಳಿಕೊಂಡು ಈ ಥರ ಒಂದು ಅಶರೀರವಾಣಿ ಬರ್ತಾ ಇದೆ, ಏನು ಮಾಡಲಿ ಅಂತ. ಆಗ ಅವ್ರ ತಾಯಿ ಹೇಳ್ತಾರೆ, ದೇವರಾಗಿದ್ರೆ ಮನೆಗೆ ಬಾ, ದೆವ್ವ ಆಗಿದ್ರೆ ಬರ ಮನೆಗೆ ಬರಬೇಡ ಅಂತ. ಆಗ ಅದೇ ಮಾತನ್ನ ಅಲ್ಲಿಗೆ ಹೋಗಿ ಆ ಕೆರೆ ಹತ್ರ ಹೇಳ್ತಾನೆ. ಆಗ ಆ ತಾಯಿ ಜಗನ್ಮಾತೆ ಆ ಒಂದು ಸ್ವಯಂಭೂವಾಗಿರ್ತಕ್ಕಂಥ ಮಹಾಲಕ್ಷ್ಮಿಯ ಆ ಒಂದು ಆ ಒಂದು ಶಿಲಾಫಲಕ ಸಿಗುತ್ತೆ. ಅದನ್ನ ತೆಗೆದುಕೊಂಡು ಬಂದು ಅಬ್ಬಯ್ಯ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತಾನೆ. ಆ ಪೂಜೆ ಮಾಡೋ ಸಂದರ್ಭದಲ್ಲಿ ಅವನ ಜೀವನದಲ್ಲಿ ಪರಿವರ್ತನೆ ಆಗುತ್ತೆ. ಅವನ ಮನೆ ಲಕ್ಷ್ಮೀ ನಿವಾಸವಾಗಿ ಪರಿವರ್ತನೆ ಆಗುತ್ತೆ. ದವಸ ಧಾನ್ಯಗಳು, ಧನ ಸಂಪತ್ತುಗಳು ಅಭಿವೃದ್ಧಿಯಾಗಿ ಅವನು ಉನ್ನತ ಮಟ್ಟಕ್ಕೆ ಬರ್ತಾನೆ. ಅವನ ಕಾಲಾನಂತರ ಅವನ ಸಹೋದರ ತೋಟದಪ್ಪ ಅಂತಕ್ಕಂಥವನು ಪೂಜೆ ಮಾಡ್ಕೊಂಡು ಬರ್ತಾ ಇರ್ತಾನೆ. ಅವನಿಗೆ ಒಂದು ರೀತಿ ಕನಸಲ್ಲಿ ಒಂದು ಅಶರೀರವಾಣಿ ಆಗುತ್ತೆ, ನನಗೊಂದು ದೇವಾಲಯವನ್ನು ಕಟ್ಕೊಡು ಅಂತ. ಆಗ ಮಹಾಲಕ್ಷ್ಮಿ ದೇವಾಲಯವನ್ನು ಈ ಒಂದು ಪ್ರದೇಶದಲ್ಲಿ ಅವರು ಕಟ್ತಾರೆ. ಸಣ್ಣದಾಗೆ ಮಣ್ಣಿನ ಗುಡಿಯನ್ನು ಕಟ್ಕೊಂಡು ಆ ಒಂದು ದೇವಸ್ಥಾನ ಆಗುತ್ತೆ. ನಂತರ ಇನ್ನೊಬ್ರು ಚೌಡಯ್ಯ ಅಂತ ಬರ್ತಾರೆ. ಅವರ ಕಾಲ ನಂತರ ಅವರು ಸ್ವಲ್ಪ ದಿನ ಪೂಜೆ ಮಾಡಿ ಆ ದೇವಸ್ಥಾನ ನೆಗ್ಲೆಕ್ಟ್ ಆಗೋಗುತ್ತೆ. ಎರಡು ಸಾವಿರದ ಹತ್ತರಿಂದ ಇಪ್ಪತ್ತೈದರ ತನಕ ದೇವಸ್ಥಾನ ಸರಿಯಾಗಿ ಪೂಜೆ ಆಗ್ತಾ ಇರಲ್ಲ. ಅಂಥ ಸಂದರ್ಭದಲ್ಲಿ ಗೊರವನಹಳ್ಳಿಯ ಶಾನುಭೋಗರಾಗಿರ್ತಕ್ಕಂಥ ಸುಬ್ಬರಾಯರ ಸೊಸೆಯಾಗಿ ಮಧುಗಿರಿಯ ಕೊಡಗೇನಹಳ್ಳಿಯ ಕಮಲಮ್ಮನವರು ಈ ಒಂದು ಪ್ರದೇಶದ ಸೊಸೆಯಾಗಿ ಬರ್ತಾರೆ, ಸುಬ್ಬರಾಯರ ಸೊಸೆಯಾಗಿ ಬರ್ತಾರೆ. ಅವರು ಬಂದಾಗ ಈ ದೇವಸ್ಥಾನ ಪಾಳ್ ಬಿದ್ದಿರುತ್ತಲ್ಲ, ಏನಾರು ಮಾಡಬೇಕು ಅಂತ ಹೇಳಿ ಅಲ್ಲಿ ಕ್ಲೀನ್ ಮಾಡಿ ರಂಗೋಲಿ ಹಾಕೋದು, ದೇವರಿಗೆ ಪೂಜೆಯನ್ನು ಮಾಡ್ತಾರೆ. ಆ ಒಂದು ವರ್ಷ ಕಾಲ ಈ ದೇವಸ್ಥಾನ ಸ್ವಲ್ಪ ಒಂದು ಆಕ್ಟಿವಿಟಿ ಶುರು ಆಗುತ್ತೆ. ಕಾಲಾನಂತರ ಕಮಲಮ್ಮನವರು ಈ ಪ್ರದೇಶದಿಂದ ನಿರ್ಗಮಿಸಬೇಕಾಗುತ್ತೆ, ಬೇರೆ ಊರಿಗೆ ಹೋಗ್ತಾರೆ. ಅದಾದ ನಂತರ ಈ ದೇವಸ್ಥಾನದಲ್ಲಿ ಪೂಜೆ ಕೈಂಕರ್ಯಗಳು ಅಷ್ಟರ ಮಟ್ಟಿಗೆ ನಡೀತಾ ಇರಲ್ಲ. ಆ ಸಂದರ್ಭದಲ್ಲಿ ಇಪ್ಪತ್ತೈದು ವರ್ಷಗಳ ನಂತರ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಬಿಟ್ಟೋದಂಥ ಕಮಲಮ್ಮನವರು ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಗೆ ಈ ಒಂದು ಪ್ರದೇಶಕ್ಕೆ ಬರ್ತಾರೆ. ಆಗ ಪಾಳು ಬಿದ್ದಂಥ ಈ ದೇವಸ್ಥಾನಕ್ಕೆ ಒಂದು ಚೈತನ್ಯ ತುಂಬತಕ್ಕಂಥ ಕೆಲಸವನ್ನು ಅಹಿರ್ನಿಶೆ ಮಾಡ್ಕೊಂಡು ಬರ್ತಾರೆ. ಅವರು ಜೀವನ ಪರ್ಯಂತವಾಗಿ ಈ ದೇವಸ್ಥಾನದ ಉಳಿವಾಗಿ ಕೆಲಸವನ್ನು ಮಾಡ್ಕೊಂಡು ಬರ್ತಾರೆ. ಇದು ಈ ಕ್ಷೇತ್ರ ಏನಾಗಿದೆ ಅಂತಂದರೆ, ಇಷ್ಟಾರ್ಥ ಸಿದ್ಧಿಗೆ ನಿಮ್ಮಲ್ಲಿರ್ತಕ್ಕಂಥ ಯಾವುದೇ ರೀತಿಯ ಆ ಅಭಿಷ್ಟಗಳನ್ನ ನೆರವೇರಿಸ್ತಕ್ಕಂಥ ಗೊರವನಹಳ್ಳಿ ಲಕ್ಷ್ಮಿಗೆ ಪೂಜೆಗೆ ಅರಸ್ಕೊಂಡಾಗ ನಿಮ್ಮ ಅಭಿಷ್ಟಗಳು ನೆರವೇರುತ್ತೆ ಅಂತಕ್ಕಂಥ ವಿಚಾರ ಇಡೀ ರಾಜ್ಯದಾದ್ಯಂತ ಮನೆ ಮಾತಾಗುತ್ತೆ. ಅಂತ ತುಮಕೂರಿನ ಕೇವಲ ಹದಿನಾರು ಕಿಲೋಮೀಟರ್, ಬೆಂಗಳೂರಿನಿಂದ ಅರವತ್ತು ಕಿಲೋಮೀಟರ್ ಇರ್ತಕ್ಕಂಥ ಗೊರವನಹಳ್ಳಿ ಮಹಾಲಕ್ಷ್ಮಿ ಕ್ಷೇತ್ರಕ್ಕೆ ಬಂದು ಆ ಕಮಲಮ್ಮನವರು ಆ ಒಂದು ಪೂಜಿತವಾಗಿರ್ತಕ್ಕಂಥ ಈ ಒಂದು ಗೊರವನಹಳ್ಳಿ ಮಹಾಲಕ್ಷ್ಮಿಯಲ್ಲಿ ಯಾವುದೇ ರೀತಿಯ ಹರಕೆಗಳನ್ನು ನೀವು ಸಮರ್ಪಿಸಿದ್ದೆ ಆದರೆ ಆ ಅಭಿಷ್ಟಗಳು ಸಿದ್ಧ ಸಿದ್ಧಿಯಾಗುತ್ತೆ ಅಂತಕ್ಕಂಥ ಹಲವಾರು ಭಕ್ತರ ನಂಬಿಕೆ ಆಗಿರ್ತಕ್ಕಂಥ ಸತ್ಯ. ಇಂಥ ಒಂದು ಗೊರವನಹಳ್ಳಿ ಕ್ಷೇತ್ರದ ದರ್ಶನ. ಈ ಗೊರವನಹಳ್ಳಿ ಕ್ಷೇತ್ರ ಸುತ್ತಮುತ್ತ ಇಲ್ಲಿ ಜಯಮಂಗಲ ಅಂತ ಒಂದು ನದಿ ಹರಿಯುತ್ತೆ. ಅದು ಗೊ ದೇವರಾಯನ ದುರ್ಗದಿಂದ ಬರುವಂಥ ನದಿ. ಎಡದಂಡೆಯಲ್ಲಿ ಈ ಒಂದು ಕ್ಷೇತ್ರ ಇರುತ್ತೆ. ತೀತಾ ಡ್ಯಾಮ್ ಇದೆ ಆ ಪಕ್ಕದಲ್ಲಿ. ಇದು ಕ್ಷೇತ್ರ ಮಹಾಲಕ್ಷ್ಮಿಯ ಅತ್ಯಂತ ಸಮೃದ್ಧವಾಗಿರ್ತಕ್ಕಂಥ ಕ್ಷೇತ್ರ. ಭಕ್ತಾದಿಗಳು ಇಲ್ಲಿ ಬಂದು ನಿಮ್ಮ ಯಾವುದೇ ರೀತಿಯ ಕಾಣಿಕ ಕೋರಿಕೆಗಳು, ಯಾಕೆಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಸಮಸ್ಯೆಗಳಿರುತ್ತೆ, ಆ ಸಮಸ್ಯೆಗೆ ಸಂಪೂರ್ಣ ಪರಿಹಾರ ಸಿಗಬೇಕು ಅಂತಂದ್ರೆ ಗೊರವನಹಳ್ಳಿ ಮಹಾಕ್ಷೇತ್ರಕ್ಕೆ ಬಂದು ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಿ, ತಾಯಿಯ ಅನುಗ್ರಹ ಪಾತ್ರರಾಗಿ ನಿಮ್ಗೆಲ್ಲ ಚಿಂತೆಗಳು ಪರಿಹಾರ ಆಗುತ್ತೆ. ಇಂಥ ಒಂದು ಕ್ಷೇತ್ರ ದರ್ಶನವನ್ನ ಮಾಡಿಸುವಂಥ ಪ್ರಯತ್ನವನ್ನ ನಮ್ಮ Janamatha ದ ವಾಹಿನಿ ಮೂಲಕ ಮಾಡ್ತಾ ಇದ್ದೀವಿ. ನೋಡಿ, ಇದೇ ನಮ್ಮ ಗೊರವನಹಳ್ಳಿ ದೇವಸ್ಥಾನ. ಬೇರೆ ಊರಿಂದ ಬಂದಿದ್ದೀರಾ, ಹೆಂಗ್ ಗೊತ್ತಾಯ್ತು ದೇವಸ್ಥಾನ?
ನಮ್ಮದು ಚಿತ್ರದುರ್ಗ ಊರು. ಕನಸಲ್ಲಿ ಮಗ ಗರವ ಗೊರವನಹಳ್ಳಿ ಬಂದು ಹೋಗು ಲಕ್ಷ್ಮಿ ಸರ್, ಆಮ್ಯಾಗ ನಮ್ಮ ಮಾವನ ಹತ್ರ ಅಂದೆ, ಬರೋ ಹೋಗು. ಗೊತ್ತಿಲ್ಲ ನನಗೆ, ಹೆಸರು ಕೇಳಿದ್ದು ಫಸ್ಟೇ,
ನಾವು ಮೊದಲಿಂದನೂ ಗೊರವನಹಳ್ಳಿ ಕೇಳ್ಕೊಂಡೇ ಬಂದೀವಿ. ಇದ್ರ ಭಾಳ ಭಾಳ ಜನ ಬಂದೋಗಿದ್ರು.
ಹೆಸರು ಗೊತ್ತಿಲ್ಲ ನನಗೆ.
ಬಟ್ ನಾವು ಇವತ್ತು ಬಂದು ಹೋಗ್ಬೇಕಂತ ನಿಶ್ಚಯ ಮಾಡಿದ್ರೆ ನಮ್ಮ ಮಗಳು ಕೇಳಿದ್ರಿಂದ ಬಂದು ಹೋದ್ವಿ.
ಗೊರವನಹಳ್ಳಿ ಅಂತ ಕನಸಲ್ಲಿ ಬಂದಿದ್ದಕ್ಕೆ ಬಂದೆ ನಾನು.
ತಾಯಿ ದರ್ಶನ ನಾವು ಯಾವತ್ತೂ ಮಾಡಿಲ್ಲ, ಇದೇ ಮೊದಲು. ಇದೇ ಮೊದಲನೇ ಇದೇ ಮೊದಲನೇ ಸರಿ ದರ್ಶನ.
ಇದೇ ಫಸ್ಟ್.
ನಮಗೆ ಇವ್ರು ಹೇಳಿದ ತಕ್ಷಣನೇ ನಡಿಯಪ್ಪ ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಜಗದೀಶ್ ಅಂತ ನಾನು A P M C merchant ಚಿತ್ರದುರ್ಗದಲ್ಲಿ.
ನಮ್ಮದು ಮರಡಿಹಳ್ಳಿ, ರವಿ ಅಂತೇಳಿ, ಕೋಳಿ ಫಾರ್ಮ್.
ನಮ್ಮದು Chitradurga A P M C merchant.
ನನ್ನ ಹೆಸರು ನಂದಿನಿ ಅಂತ ಸರ್. ನಾವು ತುಂಬಾ ಪ್ರಾಬ್ಲಮ್ ಇತ್ತು ನಮಗೆ ಲೈಫಲ್ಲಿ, ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ ಇತ್ತು. ಅಂದ್ರೆ ನಮ್ಗೆ ಎಷ್ಟು ಕಷ್ಟ ಇತ್ತು ಅಂದ್ರೆ ತುಂಬಾನೇ ಕಷ್ಟ ಇತ್ತು. ಅಮ್ಮನ ದೇವಸ್ಥಾನದ ಹತ್ರ ಫಸ್ಟ್ ಟೈಮ್ ಬಂದು ಹತ್ಕೊಂಡ್ಬಿಟ್ಟೆ. ಅಷ್ಟು ಕಷ್ಟ ಅಂದ್ರೆ ಹೇಳ್ಕೊಳಕ್ ಆಗ್ತಾ ಇಲ್ಲ ಅಷ್ಟಳು. ಅಮ್ಮ ಏನ್ ಆಶೀರ್ವಾದ ಮಾಡಿದ್ಲ ಅಂತ ಗೊತ್ತಿಲ್ಲ, ಅದ್ರ ನೆಕ್ಸ್ಟ್ ಡೇನೆ ನನ್ನ ಪ್ರಾಬ್ಲಮ್ ಎಲ್ಲ ನಿಜವಾಗ್ಲೂ ಸಾಲ್ವ್ ಆಯ್ತು. ಈಗ್ಲೂ ಕೂಡ ನನ್ನ ಮಕ್ಳನ್ನೆಲ್ಲ ನಾನು ಕರ್ಕೊಬಂದು ಇಲ್ಲಿ ಅಮ್ಮನ ಸೇವೆ ಮಾಡ್ಕೊಂಡು ನಾನು ದೇವಸ್ಥಾನಕ್ಕೆ ಬಂದು ಆ ತಾಯಿಗೆ ದೇವೆ ಸೇವೆ ಸಲ್ಲಿಸ್ಬಿಟ್ಟೆ ಹೋಗೋದು ನಾನು.
ಏನ್ ಸೇವೆ ಮಾಡ್ತೀವಿ, ಯಾವ್ಯಾವ ತರ?
ಏನ್ ಸೇವೆ ಅಂದ್ರೆ ನನ್ನ ಕೈಲಿ ಆದಷ್ಟು ಸರ್, ಅದೆಲ್ಲ ಹೇಳಕ್ ಆಗಲ್ಲ.
ಅಲ್ಲ, ಈ ದೇವಸ್ಥಾನದಲ್ಲಿ ಏನೇನು ಏನೇನು ವಿಶೇಷ ಇದೆ
ವಿಶೇಷ ಅಂದ್ರೆ ಅಮ್ಮ ಮನ್ಸ್ಫೂರ್ತಿ ಬೇಡ್ಕೊಂಡ್ರೆ ಅವ್ರಿಗೆ ಯಾವತ್ತೂ ಮೋಸ ಮಾಡಲ್ಲ, ಅದಂತೂ ನಿಜ. ಅಮ್ಮಂಗೆ
ಅಂದ್ರೆ ಮನುಷ್ಯರು ನಂಬೋದ್ಕಿಂತ ದೇವ್ರ ನಂಬೋದು ಉತ್ತಮ ಅಂತೀರಾ?
ಹೌದು ಹೌದು, ದೇವ್ರು ಇವಾಗ ಮನುಷ್ಯರನ್ನ ಯಾರನ್ನೂ ನಂಬಕ್ ಆಗ್ತಾ ಇಲ್ಲ ಈಗಿನ ಕಾಲದಲ್ಲಿ. ಮನುಷ್ಯರ್ನ ಯಾರನ್ನೂ ನಂಬಕ್ಕಾಗಲ್ಲ, ಅಮ್ಮನ್ ನಂಬೇಕು ಈಗಿನ ಕಾಲದಲ್ಲಿ ದೇವ್ರೇ ಮೇನ್. ಇವಾಗ ಪಾಸಿಟಿವ್ ನೆಗೆಟಿವ್ ಶಕ್ತಿ, ನೆಗೆಟಿವ್ ಶಕ್ತಿ ಇದೆ ಅಂದ್ರೆ ಪಾಸಿಟಿವ್ ಶಕ್ತಿ ಇದೆ ಅಂತ ನಾವು ನಂಬಲೇಬೇಕು ಅಲ್ವಾ? ಅದಂತೂ ನಿಜ. ಅಮ್ಮ ನಂಬಿದೀನಿ, ನಮ್ಗೆ ಇದುವರೆಗೂ ನಾವು ನಿಜ ಸುಳ್ಳು ಹೇಳ್ತಲ್ಲ ನಾನು, ಪ್ರಾಮಿಸ್. ಅದು ಹೇಳೋಣ ಅಂತಾನೆ ಬಂದೆ ನಾನು, ನೀವು ಕರೆದ್ರಿ, ಬಟ್ ನಾನು ಮುಂದೆ ಹೋದೆ. ತುಂಬಾ ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ಬೋದು.
ಒಳ್ಳೇದಾಗುತ್ತೆ. Thank you.
ನಮಸ್ಕಾರ, ದಿವ್ಯ ಕ್ಷೇತ್ರ ದರ್ಶನಕ್ಕೆ ಸ್ವಾಗತ. Janamatha ದ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇವತ್ತು ವಿಶೇಷವಾದ ಪ್ರದೇಶದಲ್ಲಿ ನಾವಿದ್ದೇವೆ.
ಸಮುದ್ರ ಮಟ್ಟಕ್ಕಿಂತ ನಾಲ್ಕು ಸಾವಿರ ಅಡಿ ಎತ್ತರದಲ್ಲಿ ನಾವು ನಿಂತಿದ್ದೇವೆ. ಏನಪ್ಪ ಅದು ವಿಶೇಷವಾದ ಕ್ಷೇತ್ರ ಅಂತಂದ್ರೆ ದೇವರಾಯನ ದುರ್ಗ. ನನ್ನ ಹಿಂದೆ ನೀವು ನೋಡ್ತಾ ಇರ್ಬೋದು, ಶಿವಗಂಗೆ ಬೆಟ್ಟ ಕಾಣ್ತಾ ಇದೆ. ದೇವರಾಯನ ದುರ್ಗ ಅಂತಕ್ಕಂಥದ್ದು ಬೆಂಗಳೂರಿನ ಸಮೀಪ ಇರ್ತಕ್ಕಂಥ, ಬೆಂಗಳೂರಿನ ಕೇವಲ ಅರವತ್ತು ಕಿಲೋಮೀಟ್ರು, ತುಮಕೂರಿನಿಂದ ಹದಿನಾರು ಕಿಲೋಮೀಟರ್ ಪ್ರ ಒಂದು ಈ ಸಂದರ್ಭದಲ್ಲಿ ಇಲ್ಲಿದ್ದೇವೆ ನಾವು. ನಾಲ್ಕು ಸಾವಿರ ಅಡಿ ಎತ್ತರದಲ್ಲಿದ್ದೇವೆ ನಾವು. ಇದು ಒಂದು ಗಿರಿಧಾಮ ಪ್ರದೇಶ. ಇಲ್ಲಿ ಎರಡು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವನ್ನು ನಾವು ನೋಡ್ತಾ ಇದ್ದೀವಿ. ಯೋಗ ನರಸಿಂಹ ಮತ್ತು ಭೋಗ ನರಸಿಂಹ ಅಂತಕ್ಕಂಥದ್ದು. ಯೋಗ ನರಸಿಂಹ ಅಂತಕ್ಕಂಥದ್ದು ಇಡೀ ವಿಶ್ವದಲ್ಲೇ ಪ್ರಥಮ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಬ್ರಹ್ಮದೇವರು ವಿಷ್ಣುವಿನ ತಪಸ್ಸನ್ನು ಮಾಡಿಕೊಂಡು ಇಲ್ಲಿ ಆ ವಿಷ್ಣುವು ಲಕ್ಷ್ಮೀ ನರಸಿಂಹನ ಅವತಾರದಲ್ಲಿ ಆ ದರ್ಶನ ಕೊಟ್ಟಂತ ದಿವ್ಯ ಕ್ಷೇತ್ರ ಭೋಗ ನರಸಿಂಹ. ಅದು ಬೆಟ್ಟದ ಮೇಲೆ ಇರ್ತಕ್ಕಂಥ ಭೋಗ ನರ ಭೋಗ ನರಸಿಂಹ, ಯೋಗ ನರಸಿಂಹ. ನಂತರ ಕೆಳಭಾಗದಲ್ಲಿರ್ತಕ್ಕಂಥದ್ದು ಆ ಭೋಗ ನರಸಿಂಹ ಅಂತಕ್ಕಂಥದ್ದು. ಭೋಗ ನರಸಿಂಹ ಅಂತಂದ್ರೆ ಎಲ್ಲ ನಮ್ಮ ಇರ್ತಕ್ಕಂಥ ಇಷ್ಟಾರ್ಥಗಳನ್ನು ಸಿದ್ಧಿಸ್ತಕ್ಕಂಥ ಕ್ಷೇತ್ರ ಭೋಗ ನರಸಿಂಹ. ಈ ಕ್ಷೇತ್ರದ ಸ್ಥಾಪನೆಯನ್ನ ದೂರ್ವಾಸ ಮಹರ್ಷಿಗಳು ಪ್ರಾ ಸ್ಥಾಪನೆ ಮಾಡಿರ್ತಕ್ಕಂಥ ಇತಿಹಾಸ ಇದೆ. ಆ ಒಂದು ದೇವಸ್ಥಾನದ ಹಿಂಭಾಗ ನರಸಿಂಹ ತೀರ್ಥ ಅಂತಕ್ಕಂಥ ಒಂದು ಕಲ್ಯಾಣಿ ಇದೆ. ನರಸಿಂಹ ತೀರ್ಥದಲ್ಲಿ ಸ್ನಾನ ಮಾಡಿ ದೂರ್ವಾಸ ಮಹರ್ಷಿಗಳು ಪೂಜೆಯನ್ನು ಮಾಡ್ತಾ ಇದ್ದಂಥ ಒಂದು ಐತಿಹಾಸಿಕ ಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರ ಈ ಒಂದು ಆ ಭೋಗ ನರಸಿಂಹ ದೇವಸ್ಥಾನ. ಇದು ಇನ್ನೊಂದು ಇತಿಹಾಸ ಏನಪ್ಪಾ ಅಂತಂದ್ರೆ, ಇಲ್ಲಿ ಮೈಸೂರಿನ ಮಹಾರಾಜರಾಗಿರ್ತಕ್ಕಂಥ ಕಂಠೀರವ ನರಸಿಂಹ ನರಸಿಂಹರಾಜ ಒಡೆಯರವರು ಸಹ ಈ ದೇವಸ್ಥಾನದ ಸ್ಥಾಪನೆಗೆ ಕಾರಣರಾದರು ಅಂತ ಹೇಳ್ತಾರೆ. ನಂತರ ಬಂದಂಥ ಆ ಶ್ರೀ ಚಿಕ್ಕದೇವರಾಜ ಒಡೆಯರವರು ಈ ದೇ ಈ ಒಂದು ಪ್ರಾಂತ್ಯವನ್ನ ಗೆದ್ಕೊಂಡು ಬಂದಾಗ ಅದಕ್ಕೆ ದೇವರಾಯನ ದುರ್ಗ ಅಂತ ಹೇ ಒಂದು ಹೆಸರು ಬಂತು ಅಂತ ಹೇಳ್ತಾರೆ. ಅದಕ್ಕೆ ಮೂಲ ಹೆಸರು ದೇವರಾಯನ ಕೋಟೆ, ನಂತರ ದೇವರಾಯನ ದುರ್ಗ ಆಗಿ ಪರಿವರ್ತನೆ ಆಯಿತು. ಈ ಕ್ಷೇತ್ರದ ವಿಶೇಷ ಏನಪ್ಪಾ ಅಂತಂದ್ರೆ, ಎರಡೂ ನರಸಿಂಹ ಕ್ಷೇತ್ರಗಳು, ಬೆಟ್ಟದ ಮೇಲೆ ಇರ್ತಕ್ಕಂಥ ಯೋಗ ನರಸಿಂಹ, ಕೆಳಗಡೆ ಇರ್ತಕ್ಕಂಥ ಭೋಗ ನರಸಿಂಹ. ಈ ಯೋಗ ಮತ್ತು ಭೋಗದ ಒಂದು ಸಮಾಜಕ್ಕೆ ಬೇಕಾಗಿರ್ತಕ್ಕಂಥದ್ದು ಭಕ್ತಾದಿಗಳು ಹಲವಾರು ಮನೆತನದ ಮನೆ ದೇವರಾಗಿರ್ತಕ್ಕಂಥ ನರಸಿಂಹನ ದೇವರ ಒಂದು ಹಲವಾರು ಒಂದು ರೀತಿಯ ಮಹಿಮೆಗಳನ್ನು ನೋಡ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೆ ಸಮೀಪವಾಗಿ ಒಂದು ನಾಮದ ಚಿಲುಮೆ ಅಂತ ಒಂದು ಪ್ರದೇಶ ಇದೆ. ಅಲ್ಲಿ ನೀರು ಬು ಒಂದು ರೀತಿಯ ಉದ್ಭವ ಆಗುತ್ತೆ. ಯಾಕೆ ಅಂತಂದ್ರೆ ಶ್ರೀರಾಮನು ಈ ಪ್ರದೇಶದಲ್ಲಿ ಓಡಾಡಿದಂಥ ಕ್ಷೇತ್ರ ಅಂತ ಹೇಳ್ತಾರೆ. ಶ್ರೀರಾಮನು ತನ್ನ ಹಣೆಗೆ ನಾಮವನ್ನು ಇಟ್ಕೊಳ್ಳೋ ಸಂದರ್ಭದಲ್ಲಿ ಅವನಿಗೆ ನೀರಿನ ಒಂದು ಅಭಾವ ಆಗುತ್ತೆ, ನೀರು ಸಿಗೋದಿಲ್ವಂತೆ. ಅಂಥ ಸಂದರ್ಭದಲ್ಲಿ ರಾಮನು ಬಾಣ ಬಿಟ್ಟಂತ ಒಂದು ಕ್ಷೇತ್ರದಿಂದ ನೀರು ಉದ್ಭವ ಚಿಲುಮೆ ಆಗುತ್ತೆ. ಅದಕ್ಕೆ ನಾಮದ ಚಿಲುಮೆ ಅಂತಕ್ಕಂಥ ಒಂದು ಕ್ಷೇತ್ರ ಈ ಒಂದು ಆ ನಮ್ಮ ದೇವರಾಯನ ದುರ್ಗದ ಸಮೀಪ ಇರತಕ್ಕಂಥ ಕ್ಷೇತ್ರ. ಈ ರೀತಿ ಹತ್ತು ಹಲವುಗಳ ದೇವಿ ಕ್ಷೇತ್ರವಾಗಿದ್ರೂ ಸಹ ಇಲ್ಲಿ ಪ್ರಕೃತಿಯ ಸೊಬಗು ನೀವು ನೋಡ್ತಾ ಇದ್ದೀರಾ. ಪ್ರಕೃತಿ ಸೊಬಗು, ಇದು ಪ್ರಕೃತಿ ಅಂದ್ರೆ ದೇವರು, ದೇವರು ಅಂದ್ರೆ ಪ್ರಕೃತಿ. ಆದ್ರಿಂದ ಪ್ರಕೃತಿಯನ್ನು ಆಸ್ವಾದಿಸ್ತಕ್ಕಂಥ ಹಲವಾರು ಜನರು ಈ ಒಂದು ಕ್ಷೇತ್ರಕ್ಕೆ ಬರ್ತಾರೆ. ದೇವರ ಒಂದು ಬ ಭಕ್ತಿಗೋಸ್ಕರನೂ ಸಹ ಬರ್ತಾರೆ. ಹಿಂದೆ ಈ ಪ್ರದೇಶ ಮಿಲಿಟರಿ ಆಡ್ ಬ್ರಿಟಿಷರ ಆಡಳಿತ ಸಮಯದಲ್ಲಿ ಇದು ಒಂದು ರೀತಿಯ ಸಮ್ಮರ್ ಒಂದು ಹಾಲಿಡೇ ಆಗಿ ಒಂದು ಮನೆಯನ್ನಾಗಿ ಮಾಡ್ಕೊಂಡಿರ್ತಕ್ಕಂಥ ಡಾಕ್ ಅಂತಕ್ಕಂಥ ಒಬ್ರು ವೈಸ್ರಾಯ ಇದ್ರು, ಅವರು ಮಾಡ್ಕೊಂಡಿದ್ರು. ನಂತರ ಸರ್ ಎಂ ವಿಶ್ವೇಶ್ವರಯ್ಯವರು, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯವರು ಸಹ ಇಲ್ಲಿ ಬಂದು ಆ ಒಂದು ಸಮ್ಮರ್ ಅಂದ್ರೆ ಬೇಸಿಗೆಗಾಲದಲ್ಲಿ ನೆಲೆಸ್ತಾ ಇದ್ರು ಅಂತಕ್ಕಂಥ ಒಂದು ಸಣ್ಣ ಒಂದು ಗೆಸ್ಟ್ ಹೌಸ್ ಇದೆ. ಅದು ಇವತ್ತು ಪರಿವರ್ತನೆ ಆಗಿ ಈಗ ನಮ್ಮ ವಿಸಿಟರ್ಸ್ ಬಂದು ಸ್ಟೇ ಮಾಡುವಂಥ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ ಅಂತ ಹೇಳ್ತಾರೆ. ಈ ರೀತಿಯ ರಮಣೀಯವಾಗಿರ್ತಕ್ಕಂಥ, ಯಾಕಂದ್ರೆ ರುದ್ರ ರಮಣೀಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಹಲವಾರು ಪ್ರಾಣಿಗಳನ್ನು ಸಹ ನಾವು ನೋಡ್ಬೋದು. ವೈಲ್ಡ್ ಲೈಫ್ ಚಿರತೆಗಳಿರ್ಬೋದು, ಕರಡಿಗಳಿರ್ಬೋದು, ಜಿಂಕೆಗಳಿರ್ಬೋದು. ಪ್ರಕೃತಿಯ ಯಾವುದೇ ರೀತಿಯ ಕಲುಷಿತವಾಗಿಲ್ಲದ ವಾತಾವರಣ ಬೆಂಗಳೂರಿನ ಸಮೀಪ ಇರತಕ್ಕಂಥ ಏಕೈಕ ತಾಣ ಅಂತಂದ್ರೆ ದೇವರಾಯನದುರ್ಗ. ಒಮ್ಮೆ ಎಲ್ಲ ಭಕ್ತಾದಿಗಳು ಮತ್ತೆ ಪರಿಸರ ಪ್ರೇಮಿಗಳು ಈ ಕ್ಷೇತ್ರಕ್ಕೆ ಬಂದು ಕ್ಷೇತ್ರದ ದರ್ಶನವನ್ನು ಮಾಡಿ, ದೇವರ ದರ್ಶನ ಮಾಡಿ, ಪ್ರಕೃತಿ ಮಾಡಿಲ್ಲ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಈ ಮೂಲಕ ನಿಮಗೆ ನಾನು ಕೇಳ್ಕೊತಾ ಇದ್ದೀನಿ. ಈ ದೇವರಾಯನ ದುರ್ಗದ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಇಲ್ಲಿ ಎರಡು ಕೆರೆಗಳ ಎರಡು ಆ, ಒಂದು ಸಣ್ಣ ಕೊಳಗಳಿದೆ. ಒಂದು ಜಯ ಮತ್ತು ಒಂದು ಮಂಗಳ ಅಂತಕ್ಕಂಥದ್ದು. ಮುಂದೆ ಈ ಕೊಳದಿಂದ ಬರ್ತಕ್ಕಂಥ ನೀರು ಹರಿದು ನದಿಯಾಗಿ ಜಯಮಂಗಲ ಅಂತಕ್ಕಂಥ ಒಂದು ನದಿಯಾಗಿ ಪರಿವರ್ತನೆ ಆಗುತ್ತೆ. ಹಲವಾರು ನದಿಗಳಿಗೆ ಉಗಮ ಸ್ಥಾನವಾಗಿರ್ತಕ್ಕಂಥ ಇಲ್ಲಿ ನಮಗೆ ಕಾಣಬರೋ ಅಂಥದ್ದು ಜಯಮಂಗಲ ಅಂತಕ್ಕಂಥ ಒಂದು ನದಿಯ ಉಗಮ ಸ್ಥಾನ ದೇವರಾಯನ ದುರ್ಗ.
ಒಂದು ಚಾನಲ್ ಚಿನ್ನು ಬಾಯ್ ಕಡ. ಏಯ್, ಹೊಡಿತೀನಿ ದೇವ್ರು. ಎಲ್ಲ ಅನ್ಬೇಡ, ತಪ್ಪಾಯ್ತು. ದೇವ್ರ ಹತ್ರ.